ಕೇಳ್ಸಾತೈತಿ, ದೇವ್ರ ಕಿವಿ ಕೊಟ್ಟಾನ. ನಾ ಹೇಳಿದ್ ನಿನ್ ಕೇಳ್ಸಾತಿಲ್ಲ ಅನ್ಸತ್ತ. ನನ್ ಗಂಡ ಬರೋ ಟೈಮ್ ಆಗೈತಿ, ಹೋಗಿಲ್ಲಿಂದ.
ನಾ ಹೋಗೋದಿಲ್ಲ ನೋಡು, ನಿನಗೆ ಬಿಟ್ಟು ಹೋಗಕ್ಕೆ ಮನಸ್ಸಾಗಲ್ಲ ನನಗೆ.
ಏನ ನಾಚಿಕ್ ಬರುದಿಲ್ಲ? ಮಂದಿ ಹೆಣ್ಮಕ್ಳು ಈಗ ನಿನಗ್ ಬಿಟ್ಟು ಹೋಗಾಕ ಬರುದಿಲ್ಲ ಅಂತ ಹೇಳ್ತಿ.
ಅವಾಗ ಪ್ರೀತಿ ಮಾಡಕ್ರ ನಿನಗೆ ನಾಚಿಕೆ ಬರ್ತಿದ್ದಿಲ್ಲ? ಹಾಂ, ನಾಚಿಕೆ
ಅದು ಮದ್ವಿಕಿಂತ ಮುಂಚೆ ಏನ? ಮದ್ವಿಕಿಂತ ಮುಂಚೆ ಏನಾಗೈತಿ ನಾ ಅದೆಲ್ಲ ನೆನ್ಪಾರೇನೆ.
ನಾನು ನೆನಪಾರಿಲ್ಲ, ನೀ ಹಾರಿದ್ರೆ ನಾ ಹಾರ್ಬೇಕಲ್ಲ. ನನ್ನ ಮನಸ್ಸಿನಾಗ ಅಟ್ಟೆ ಕೂತವು ನೆನಪು.
ನೋಡ, ನನ್ ಗಂಡ ಬರತ್ತಾನ, ಹಿಂಗೆಲ್ಲಾ ಮಾಡಾಕ್ ಹೋಗ್ಬೇಡ, ನೀ ಈಗ ಇಲ್ಲಿಂದ ಹೋಗ.
ಹೋಗೋದಿಲ್ಲ, ನೀ ಏನು ಮಾಡ್ತಿ ಮಾಡು, ನಾ ಹೋಗೋದಿಲ್ಲ, ನಿನಗೆ ಬಿಟ್ಟು ಮಾತ್ರ ಹೋಗೋದಿಲ್ಲ. ಹಾಯ್ ಶ್ವೇತಾ, ಆರಾಮದಿ?
ಹ್ಞೂ ಆರಾಮದಿ, ನೀ ಆರಾಮದಿ?
ಹಾಂ, ನಾನು ಆರಾಮದೀನಿ. ನೀ ಫೋನೇ ಹಚ್ಚಿಲ್ಲಲ್ಲ, ಒಟ್ಟ ಭೇಟಿಲ್ಲ ಏನಿಲ್ಲ. ಭಾಳ ದಿನ ಆಯ್ತು ಒಟ್ಟು ನಿನ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟ ಫೋನ್ ಹಚ್ಚಿ ಹಚ್ಚಲಾಗ್ತೀನಿ, ಒಟ್ಟ ಫೋನೇ ರಿಸೀವ್ ಮಾಡಲ್ಲ ಇಲ್ಲಿ. ಒಟ್ಟ
ನಾ ಸಿಮ್ ಚೇಂಜ್ ಮಾಡೀನಿ.
ಸಿಮ್ ಚೇಂಜ್ ಮಾಡಿ ನನಗೂ ಚೇಂಜ್ ಮಾಡಿದೇನು ಮತ್ತೆ ನೆನಪಾರೆ ನನಗೆ?
ಏ ದೂರ್ ನಿಂತ್ ಮಾತಾಡ. ನನ್ ಮದ್ವಿ ಆಗೈತಿ, ಹಿಂಗೆಲ್ಲಾ ಮಾಡಾಕ್ ಹೋಗ್ಬೇಡ.
ಅಲ್ಲ, ನಾನು ನೀನು ಪ್ರೀತಿ ಮಾಡಿದ ನೆನಪಾರ್ಬಿಟ್ಟು ಇಡ್ಜಲಿ.
ಅದೆಲ್ಲ ಮದ್ವಿಕಿಂತ ಮುಂಚೆ. ಮದ್ವಿ ಆದ್ಮೇಲೆ ನನ್ ಗಂಡಗ ಲವ್ ಮಾಡಾಕಿ, ನಾ ಅವ್ನ್ ಬಿಟ್ರೆ ಯಾರಿಗೂ ನೋಡುದಿಲ್ಲ.
ನೀ ನನಗೆ ಏನು ಹೇಳಿದಿ ಗೊತ್ತೇನ? ನನಗೆ ಬಿಟ್ಟು ಬದುಕದಿಲ್ಲ, ನಾ ಬಿಟ್ರೆ ನೀ ಸಾಯ್ತೀನ ತಂದು ಹೇಳಿದಿ. ಈಗ ಹೆಂಗೆ ಈಗ ನಾ ಸಾಯ್ಬೇಕೇನ? ನಾನು ನಿನಗೆ ಭಾಷೆ ಕೊಟ್ಟಿದ್ದೆ ಗೊತ್ತೇನ? ನೆನಪು ಮಾಡ್ಕೋ, ವಿಚಾರ ಮಾಡ್ಕೋ ಹೋಗಿಂದು.
ಮೊದ್ಲಿಂದ ಏನ್ ವಿಚಾರ ಮಾಡ್ಕೋಬೇಕ?
ಶ್ವೇತಾ, ನೀನು ನನಗೆ ಎಷ್ಟು ಇಷ್ಟಪಡ್ತೀಯ?
ಹಾ, ನಾನ್ ನಿಂಗ ಈ ಜಗತ್ನ ನನ್ನ ಯಾರು ಇಷ್ಟ ಪಡಲ್ಲ. ನೀ ನಂಗೆ ಎಷ್ಟ್ ಇಷ್ಟ ಪಡ್ತೀಯ ಹೇಳ?
ನಾನು ನಿನಗೆ ಜಗತ್ತಿನಾಗ ಯಾರು ಇಷ್ಟಪಡ್ಬಾರ್ದು ಅಷ್ಟು ಇಷ್ಟಪಡಾಕ್ತೀನಿ ಗೊತ್ತೇನ?
ನೀ ನಂಗ್ ಬಿಟ್ಟು ಹೋಗುದಿಲ್ಲ ಅಂತ ಪ್ರಾಮಿಸ್ ಮಾಡ.
ನನ್ನ ಪ್ರಾಮಿಸ್ಗಳು ನಾನು ನಿನ್ನ ಬಿಟ್ಟು ಹೋಗಿಲ್ಲ. ಈ ಹೂವು ನಿನಗೋಸ್ಕರ ತಂದೇನು ಗೊತ್ತೇನ?
ನೀನ ಹಾಕ್ಬಿಡು,
ಈ ಹೂವು ನನ್ನ ಕೈಯಾಗಿರೋದಕ್ಕಿಂತಲೂ ನಿನ್ನ ತಲೆ ಒಳಗಿದ್ರೆ ಭಾಳ ಚಂದ ಕಾಣಿಸ್ತೈತಿ.
ಅದಕ್ಕೆ ಹಾಕ್ಬಿಡು ನೀನು ತಲ್ಯಾಗ.
ಈ ದೇಹ ಐತ್ಲ, ಮಣ್ಣಲ್ಲಿ ಮಣ್ಣಾದರೂ ನಂದು ಹೃದಯ ಅನ್ನೋದು ನಿನಗೋಸ್ಕರ ಚಡ್ಪಡಿಸ್ತಿರ್ತೈತಿ ಯಾವತ್ತೂ.
ಹ್ಮ್ ಹ್ಮ್ ನೋಡ್ತೀನಿ ಎಷ್ಟ್ ದಿನ ಚಡ್ಪಸ್ತದಂತ.
ನಾನು ನಿನಗೆ ಅಷ್ಟು ಇಷ್ಟಪಡ್ತೀನಿ
ಹ್ಮ್ ಹ್ಮ್
ಶ್ವೇತಾ. ನನಗೆ ಮಾತು ಕೊಡು ನೀನು, ನನಗೆ ಒಟ್ಟ ನೆನಪಾರ್ಬಾರ್ದು.
ಏನಂತ? ನಾನ್ ನಿಂಗ ಯಾವತ್ತೂ ನೆನ್ಪಾರಲ್ಲ.
ಹ್ಞೂ,
ಸಾಯುತನ ನಾನ್ ನಿಂಗ ಲವ್ ಮಾಡ್ತೇನೆ, ನಿಂಗ ಮದ್ವಿ ಮಾಡ್ತೇನೆ.
ಏನಂದಿ? ನನಗೆ ಮದುವೆ ಮಾಡ್ತೀನಂತಿ?
ಏ ಇಲ್ಲ, ನಾನ್ ಹಿಂಗ್ ಮದ್ವಿ ಮಾಡ್ಕೋತೀನಂದ.
ನೋಡು ಶ್ವೇತಾ, ನಿನ್ನ ಮ್ಯಾಗ ಭಾಳ ವಿಶ್ವಾಸ ಇಟ್ಕೊಂಡಿನ, ನಾನು ನಿನ್ನ ಭಾಳ ಪ್ರೀತಿ ಮಾಡ್ತೀನಿ.
ನಾನು ನಿಂಗ ಅಷ್ಟ ಲವ್ ಮಾಡ್ತೀನಿ, ನಾನು ನಿನ್ ಮ್ಯಾಗ ಬಾಳ್ ವಿಶ್ವಾಸ ಇಟ್ಟೀನಿ. ನೀ ಏನಾರ ಕೈ ಬಿಟ್ಟಿ ತಿಳ್ಕೊ, ನಾ ಮತ್ ನೋಡ್ ನಾ ಸತ್ತ ಹೋಗ್ಬಿಡ್ತೀನಿ.
ಸತ್ತು ಹೋಗ್ಬಿಡ್ತಿ?
ಹ್ಮ್,
ನೀ ಸತ್ರ ನಾ ಬದುಕಿರ್ತೀನಿ, ನಾನು ಸಾಯ್ತೀನಿ.
ಖರೇಗೂ ಸಾಯ್ತಿ?
ಸರೇನೆ, ಏನು ಟೆಸ್ಟ್ ಮಾಡ್ತೇನೆ ಮತ್ತೆ?
ಬ್ಯಾಡ ಬ್ಯಾಡ.
ಏಯ್, ನೀವ್ ಎಲ್ರ ಸಾಯ್ರಿ, ಕಂಟ್ಯಾಗ್ರ ಸಾಯ್ರಿ, ತಿಪ್ಪ್ಯಾಗ್ರ ಸಾಯ್ರಿ, ಇಲ್ಲಿ ರಗಡ ಮಂದಿ ಸತ್ತಾರ. ನೀವೊಬ್ರು ನಮ್ಮ ಮೂಲ ಆಗೋರದ್ರೇನ?
ಹ,
ಹೋರ ಕಡೆ.
ಏ ಅಣ್ಣ, ನನ್ನ ಲವರ್ ಕರ್ಕೊಂಬಂದು ಲವ್ ಮಾಡಕ್ ಬಂದಿನ ಇಲ್ಲಿ.
ಏ, ನೀವ್ ಲವ್ ಎಲ್ರ ಮಾಡ್ರಪ್ಪ, ಮನ್ಯಾಗ್ರ ಮಾಡ್ರಿ, ಪತ್ರ ಸಡದಾಗ್ರೆ ಮಾಡ್ರಿ, ಇಲ್ಲಿ ಯಾಕೆ ಬಂದ್ ಮಾಡಾತ್ತೀರಿ?
ಆ ಪತ್ರ ಶೆಟ್ನ.
ಇದು ನಮ್ ಹೊಲ ಐತಿ, ಖರೀದಿ ಮಾಡ್ಕೊಂಡೇವ್ ನಾವು.
ನಿಮ್ಮ ಹೊಲ ಐತಿ, ಗಾರ್ಡನ್ ಐತಿ ತಮ್ಮ, ಇದು ಗಾರ್ಡನ್
ಹಾ, ಅದೇ ಗಾರ್ಡನ್ ಇತ್ತು, ನಾವ್ ಖರೀದಿ ಮಾಡ್ಕೊಂಡೇವಿ.
ಗೋರ್ಮೆಂಟ್ ಗಾರ್ಡನ್ ಹೆಂಗ್ ಖರೀದಿ ಮಾಡ್ಕೋತೀರಿ?
ಗೋರ್ಮೆಂಟ್ ನಾವ್ ಖರೀದಿ ಮಾಡ್ಕೊಂಡೇವಿ ಪೂರಾ.
ಏ ಏನ್ ಇವ್ರು ಹಿಂಗ್ಯಾಕ್ ಮಾತಾಡತ್ತ ನೀವು?
ಇಲ್ಲ, ಬಾಳ ಡಬಲ್ ಮೀನಿಂಗ್ ಮಾತಾಡತ್ತಾರ. ಪತ್ರಾದಾಗರೆ ಮಾಡೋರಿ, ಲವ್ ಅಲ್ಲಿ ಮಾಡೋರಿ, ಇಲ್ಲಿ ಮಾಡೋರಿ.
ಮತ್ ಇಲ್ಲಿ ಇಲ್ಲೇನು ನಿಮ್ಮ ಇಲ್ಲಿ ಕುಂಸ್ಯಾರ ನೀನು ಬಂದಿಲ್ಲ?
ನಾವ್ ಏನ್ ಮಾಡಾತೀವ್ರಿ? ಮಾತಾಡತ್ತೀವ್ರಿ, ಕಷ್ಟ ಸುಖ ಶೇರ್ ಮಾಡ್ಕೊಳತ್ತೀವ್ರಿ ನಾವ್.
ಇಲ್ಲೇ ತಂದು ಬಿಡ್ರಿ ಎಲ್ಲಾ ಮನೇನ ಸಾಮಾನು ಇಲ್ಲೇ ತಂದು ಇಲ್ಲೇ ಅಡಿಗೆ ಮಾಡ್ಕೊಂಡ್ ಇಲ್ಲೇ ಹೊಸ್ತಿ ಇದ್ ಬಿಡ್ರಿ.
ಜಾಗ ಕೊಡ್ರಿ, ಜಾಗ ಕೊಡ್ರಿ ಒಂದಿಟ್.
ಹಾ ಹೋರಿ ಸುಮ್ ಹೋರಿ ಕಡೆ.
ಏ ಅಣ್ಣ, ನೀನ ಸಣ್ಣವದಿ, ದೊಡ್ಡವ್ರಿಗೆ ಕರ್ಕೊಂಬ ಹೋಗು ಹೋಗ್ ಹೋಗ್.
ಏ ನೀವೇ ಇನ್ನ ಸಣ್ಣವ್ರ ಇದ್ದಿರ್ಬೇಕ, ನನಗೆ 24 ವಯಸ್ಸದ.
ನಾ ಹುಡುಗಿಗೆ ಒಂದ್ ವಾರ ಬಿಟ್ಟು ಫೋನ್ ಹಚ್ಚಿ ಕರ್ಕೊಂಬಂದಿನಿ, ಇವತ್ತು ಸಿಕ್ಕಾಳಕಿ.
ಹಾ
ಲವ್ ಮಾಡ್ಕೋತ ನಾ ಕೂತೀನಿ, ನೀವು ಒಬ್ಬ ತಲೆ ತಿನ್ನಾಕತ್ತೀವಲ್ಲ ಒಮ್ರೆ ಹೋಗು.
ಇಲ್ಲೇ ಇದು ತರ್ಬೇಕಿಲ್ಲ ಗಾದಿ, ಇಲ್ಲೇ ಫಸ್ಟ್ ಮಾಡ್ಕೊಂಡ್ಬಿಡು ಸುಮ್ಮ.
ಏನ್ ಗಾದಿ?
ಆ ಏ ಏನ್ ಮಾತಾಡ್ತಿಯಲೇ?
ಏನ್ ಮಾತಾಡ್ತೀರಿ? ಹೋರಿ ಕಡೆ.
ಆ ಫಸ್ಟ್ ನೈಟ್ ನಾ ನಮ್ಮ ಮನ್ಯಾಗ ಮಾಡ್ಕೋತೀನಿ ಹೋಗು, ನೀ ಏನು ಹೇಳ್ಬೇಡ.
ಹ್ಮ್ ಆಯ್ತು, ಮನೆ ಮಾತಾಡೋರು ಹೋರಿ ಎದ್ದವ್ರಿ.
ಏ ಹೋಗು ಮರೆ, ಹೋಗು ಹೋಗು, ದೊಡ್ಡವ್ರಿಗೆ ಕರ್ಕೊಂಬ ಹೋಗು.
ಏ ಹೋರಿ, ಕಂಪ್ಲೇಂಟ್ ಕೊಡೋದ ಆತ ನೋಡ್ರಿ.
ಕಂಪ್ಲೇಂಟ್ ಕೊಡ್ತಿ, ಕೊಡ್ಕೊಂಡ್
ಏ ಕರ್ಕೊಂಬೋಗು ಯಾರಿಗೆ.
ಹಾ ರೀ,
ಹೋಗೋ ಕೊಡು.
ಏ ಹೋಗಪ್ಪ ಹೋಗು, ಸುಮ್ಮನೆ ನೀ ಕೆಲಸ ಮಾಡ್ಕೋ ಹೋಗು.
ಮೊದ್ಲೇ BP ಸರ್ಸ್ಬೇಡ, ಸರಿತಿಲ್ಲ ಹೋಗ್ತಿಲ್ಲ ಇಲ್ಲ ಕಡೆ.
ಏದು
ಏ ನೀನ್ BP ಸರ್ದ ಏನ್ ಮಾಡಾವದಿ?
ಆ ಇಬ್ರಿಗೆ ಹೊಡಿಕಿ ನೋಡ ಮತ್ತ.
ಒಂದ್ ಕೊಟ್ಟೆ ತಿಳ್ಕೊ, ಮೂರ್ ರೌಂಡ್ ಗರ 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 ತಿರುಗಿ ಬಿದ್ದಿ ಮಗಳ
ಹ್ಮ್ ನಾವ್ ಒಂದೇ ಹೊಡ್ದೆ ಅಂತ ತಿಳ್ಕೊ, ನೀವ್ ಇಲ್ಲೇ ಹೂತಾಕ್ತಿರಿ ನೋಡಿ ಇಬ್ರು.
ನೀ.
ಹಾ ಏ
ಅಯ್ಯ
ಏ
ಹೋತಿಲ್ಲ, ಏನ್ ಮಾಡ್ತೀರಿ?
ಏ
ಏ ಏ ಏ
ಇಟ್ ಸರಿ, ಇಟ್ ಸರಿ, ಎಟ್ರ ಜಿಗದೆ ಆಡ್ತೀವಲೇ? ಹಾ ಹಾ ಹೊಡಿ ನೀ, ನಾ ಅವನಿಗೆ ಹೊಡಿ, ನೀ ಅವನಿಗೆ ಹೊಡಿ, ನಾ ನಿಂಗ್ ಹೊಡಿತೀನಿ. ಏ ಸರಿ ಅಲ್ಲೇ, ಸರಿ ಸರಿ, ಓಕೆ ಸರಿ.
ನಾ ಹೇಳತ್ತೀನ್ರಿ ಹೋರಿ ಸುಮ್ಮನೆ,
ಆ ಕಡೆ
ಏ ಕಣ್ಣು ಹೊಡ್ಲಿರ್ತಾನ
ಇಲ್ಲೇ ನೇತ್ ಹಾಕ್ಬಿಡ್ತೀನ್ರಿ ನಿಮ್ ಇಬ್ರಿಗೆ.
ಬಾಳೆ ಆಗೈತಿ ಒಂದ್ ಇಟ್ಟದಾನ.
ಏ
ನೀನ್ ಎತ್ತಿ ಹಿಂಗ್ ಒಗದ್ ಬಿಡ್ತೀನಿ ನೋಡ್ ಮತ್ತ.
ಏನ್ ಹೊಲೆ ನೀ ಎಲ್ಲೇ ಹೋದಿ?
ಹೋತಿರಿಲ್ರಿ, ಇದು ನಮ್ ಜಾಗ ಅದ, ಎರಡ್ ಸಲ ಹೇಳನ್ರಿ.
ಆಯ್ತು ಹೋತೇವಳ.
ಹೋರಿ
ಹೆಚ್ಚಿಗೆ ಏನಾರ ಮಾತಾಡೋದು ಎತ್ತಿ ಒಗದ್ ಬಿಡ್ತೀನಿ ಮತ್ತ.
ಆಯ್ತಲ್ ಹೋರಿ.
ಹಿಡಿ ಹಿಡಿ ಅವನಿಗೆ, ಹಿಡಿ ಅವನಿಗೆ, ಎತ್ತಿ ಒಗಿ ಅವನಿಗ.
ಏ ನಿಂದ್ರಲ್ಲೇ. ಏ ಅಲ್ಲ, ಇಷ್ಟದ ನಮ್ಮ ಮಗ ಒಯ್ದು ಹೆಂಗೆ ಓದಿತ ನೋಡ.
ಇರುದೇ 3 ಫೂಟ್ ಅದ, ಹಿಂಗ್ ಎತ್ತಿ ಕುಕ್ಕುರ್ಸಿತ್ತ ಅವನಿಗ.
ಇನ್ನೊಮ್ಮೆ ಸಿಗ್ಲ ಅವನಿಗೆ, ಬಿಡೋದು ಬೇಡ ಅವನಿಗೆ.
ಎತ್ತಿ ಒಗದ ಬಿಡು, ಇನ್ನೊಮ್ ಸಿಕ್ರ ಅದೆಲ್ಲ ನೆನ್ಪಾರ್ ಬಿಡು ನೀ. ನನ್ ಮದ್ವಿ ಆಗೇತಿ ಈಗ.
ನೋಡು, ನಾನು ನಿನ್ನ ನೆನಪಿನೊಳಗೆ ಇದ್ದೀನಿ, ನಿನಗೆ ಬಿಟ್ಟು ಬದುಕಕ್ಕಾಗೋದಿಲ್ಲ. ನನ್ನ ಜೊತೆ ಮದುವೆ ಆಗ್ತಿಲ್ಲ ಹೇಳಿ.
ಆಗುದಿಲ್ಪ, ನನ್ ಮದ್ವಿ ಆಗೇತಿ ಈಗ. ನಾ ನನ್ ಗಂಡಗ್ ಮೋಸ ಮಾಡುದಿಲ್ಲ.
ಮತ್ತು ನಾನು ನಿನ್ನ ನೆನಪಿನೊಳಗೆ ನಾ ಇನ್ನೂ ಮದುವೆ ಆಗಿಲ್ಲ, ನಾ ನಿಂತು ಹೊಯ್ಕೊಳ್ಳೇನು?
ಅದು ನಿನಗ್ ಬಿಟ್ಟಿದ್ದ.
ಹಾಂ,
ನಾರ ಈಗ ನನ್ ಗಂಡನ್ ಜೋಡಿ ಚಲೋ ಅದೇನ.
ನನಗೇನು ಗೊತ್ತಿಲ್ಲ, ನನಗೆ ನೀ ಬೇಕು, ನಾನು ನಿನಗೆ ಬಿಡೋದಿಲ್ಲ.
ಆಗುದಿಲ್ಲ. ನೀ ನನ್ ಹಿಂದ್ ಬರೋದ್ ಬಿಟ್ಟು ಬಿಡು.
ಹಾಂ,
ನೀ ನನ್ ಹಿಂದ್ ಬರೋದ್ ಬಿಟ್ಟು ಬಿಡು, ಆಗುದಿಲ್ಲ ಇವೆಲ್ಲ.
ನನಗದೇನು ಗೊತ್ತಿಲ್ಲ, ನನಗೆ ನೀ ಬೇಕಂದ್ರೆ ಬೇಕು.
ಏ ಸರಿ, ಮುಟ್ಟೆಲ್ಲ ಮಾತಾಡ್ಸಕ್ ಹೋಗ್ಬೇಡ.
ಮತ್ತು ಮೊದಲೆಲ್ಲ ಮುಟ್ಸ್ಕೊತಿದ್ದಿ, ಈಗ ಮುಟ್ಸ್ಕೊಳ್ಳಲ್ಲ ಅಂದ್ರೆ ಹೆಂಗೆ?
ಈಗ ನನ್ ಮದ್ವಿ ಆಗೇತಿ ಏನ, ನನ್ ಗಂಡಗ್ ಬಿಟ್ಟು ಯಾರು ಮುಟ್ಟಂಗಿಲ್ಲ ನನಗ.
ಮತ್ತು ನಾ ಮುಟ್ಟಿಲ್ಲ ನಿನಗೇನು?
ಮದ್ವಿಕಿನ ಮುಂಚೆ ಅದು, ಮದ್ವಿ ಆದ್ಮ್ಯಾಗ ಯಾರು ಮುಟ್ಟಿಲ್ಲ ನನಗ, ನನ್ ಗಂಡಗ್ ಬಿಟ್ಟು.
ಹಾಂ, ಅಂದ್ರೆ ಮದುವೆ ಆದ್ಮ್ಯಾಗ ದೊಡ್ಡ ಪತಿವ್ರತೆ ಅದೇನು ಹೆಂಗೇನು?
ಹಾ ಹೌದ.
ಅಂದ್ರೆ ಮದುವೆಕ್ಕಿಂತ ಮೊದಲ ಅದೇನು ಹೇಳ್ಕೊಬೇಡ ಬಾ.
ಏ ಸರಿ ಅಂತ ಹೇಳಾತೀನಿಲ್ಲ, ದೂರ್ ನಿಂತ್ ಮಾತಾಡ.
ನೋಡು, ನೀನು ನನಗೆ ಲವ್ ಮಾಡ್ತಿಲ್ಲ ಹೇಳ ಅಷ್ಟೇ.
ಆಗುದಿಲ್ಲ, ನಾ ನನ್ ಗಂಡಗ್ ಬಿಟ್ಟು ಯಾರಿಗೂ ಲವ್ ಮಾಡಲ್ಲ.
ನಾನು ನಿನಗೆ ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ.
ಏ ಹೇಳಾತೀನಿ ಕೇಳ, ನನ್ ಹಿಂದ್ ಬರಾಕ್ ಹೋಗ್ಬೇಡ, ನಂದ ಮದ್ವಿ ಆಗೇತಿ.
ಬಾ ಬಾ, ಗಾಡ್ಯಾಗ ಬಿಡ್ತೀನಿ ಬಾ ನೀನು.
ಸರಿ ಅಂತ ಹೇಳಾತೀನಿಲ್ಲ, ಮುಟ್ಟಾಕ್ ಹೋಗ್ಬೇಡ ಅಂದ್ರ ಒಂದ್ ಸರಿ ಹೇಳಿದ ಅರ್ಥ ಆಗಲ್ಲ ನಿನಗ?
ಮುಟ್ಟಿದ್ರೆ ಏನು ಮಾಡ್ತಿ
ದೂರ್ ನಿಂತ್ ಮಾತಾಡ ಅಷ್ಟೇ.
ನೋಡ, ನಾನು ನಿನ್ನ ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ, ಬಾ ಬಿಡ್ತೀನಿ
ಏ ಒಂದ್ಸರಿ ಹೇಳಿದ ಅರ್ಥ ಆಗಲ್ಲೇನ? ದೂರ್ ನಿಂತ್ ಮಾತಾಡೇನ, ಚಪ್ಪಲೆ ತಗೋತೀನಿ ಈಗ ಹೇಳಾತೀನ.
ನೋಡ. ನಿನ್ ಜೊತೆ ಇದ್ದಿದ್ದೆಲ್ಲ ಫೋಟೋ ಎಲ್ಲ ಅದಾವ ನನ್ನ ಕಡೆ, ಗೊತ್ತೇನ?
ಏ ಏನ್ ಮಾಡ್ಕೋತಿ ಮಾಡ್ಕೋಗ ಏನ, ನನ್ ಗಂಡ ನನ್ ಜೋಡಿ ಹೆಂಗದ ನನ್ಗ್ ಗೊತ್ತೈತಿ.
ಹೌದಾ? ನಿನಗೆ ಇವತ್ತು ಬಿಡಲ್ಲ, ನಿನ್ನ ಗಂಡಗೂ ಬಿಡಲ್ಲ, ನಿನಗೂ ಬಿಡಲ್ಲ.
ಬಾಳ್ ಮಂದಿ ನೋಡಿ ನಾ ನಿನ್ನಂತವ್ರಿಗ್.
ಎಷ್ಟು ಮಂದಿಗೆ ನೋಡಿ
ಏನ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ ಏನ, ಎಲ್ವಿಲ್ ನ್ಯಾಲ್ಗೆ ನಾನ ಮಾತ್ ಸ್ವಲ್ಪ ಹಿಡಿತ್ನಾಗಿರ್ಲಿ.
ಮಾತು ಹಿಡಿತ್ನಾಗ ಐತಿ, ನಿನಗೂ ಹಿಡಿತ್ನಾಗ ಹಿಡಿತೇನ.
ನೀ ನನಗ ಹಾ ಸ್ವಲ್ಪ ದೂರ ನಿಂತ ಮಾತಾಡ.
ನಿಂದ ಎಲ್ಲ ಅದಾವ ನನ್ನ ಕಡೆ ಪ್ರೂಫ್.
ಏ ಏನ್ ಮಾಡ್ಕೋತಿ ಮಾಡ್ಕೋಗ ಏನ, ನನ್ ಗಂಡ ಹೆಂಗ ಅದಾನಂತ ನನಗ್ ಗೊತ್ತ.
ಹೌದಾ? ನಿನ್ನ ಗಂಡಗೆ ಬಂದು ತೋರಿಸ್ತೀನಿ, ನೀ ನನ್ನ ಜೊತೆ ಇದ್ದಿದ್ದು ಏನೇನು ಮಾಡಿದ್ದು ಎಲ್ಲ ಅದಾವ ನನ್ನ ಕಡೆ ಪ್ರೂಫ್, ಗೊತ್ತೈತೇನು?
ಏ ಒಂದ್ಸರಿ ಹೇಳಿದ ಅರ್ಥ ಆಗಲ್ಲೇನ? ಮನ್ಷಾರ್ ಹುಟ್ಟಿ ದನಗಿನ ಹುಟ್ಟಿ ಎಟ್ ಹೇಳ್ದು ಅಟ್ಟೆ ಐತ್ಲಾ ನಿನಗ.
ನೋಡು, ನಾ ಯಾರಿಗೆ ಹುಟ್ಟಿ ನನಗೆ ಗೊತ್ತಿಲ್ಲ, ನಾ ನಿನಗೆ ಮಾತ್ರ ಬಿಡೋದಿಲ್ಲ.
ಏ ಸರಿ ಹೋಗ್ ನಡಿಯ ಕಡೆ. ಏ ಹೇಳಾತೀನಿ ಒಂದ್ಸರಿ ಹೇಳಾತೀನಿ ನಾನ್ ನಿನಗ, ಬಿಟ್ಬಿಡು ನೀ ನನ್ ಹಿಂದ್ ಬರುದು.
ಶ್ವೇತಾ, ನಾನು ಮಾತ್ರ ಕೇಳ್ತಿಲ್ಲ ನೀ. ನೋಡು, ನಾನು ನಿನಗೆ ಭಾಳ ಪ್ರೀತಿ ಮಾಡ್ತೀನಿ, ನನಗೆ ಲವ್ ಮಾಡು.
ಆನಂದ್ ನಿನ್ ಕೈ ಮುಗ್ದು ಹೇಳ್ತೀನಿ, ಕೂಡಿ ಸಂಸಾರ್ನಾಗ ಹುಳಿ ಹಿಂಡಾಕ್ ಹೋಗ್ಬೇಡ.
ಅಂದ್ರೆ ನೀ ನನ್ನ ಜೀವನದಾಗ ಹುಳಿ ಹಿಂಡಿಯಲ್ಲ, ಅದೇ ಹೆಂಗೀಗ ನಾ ಹೆಂಗೆ ಮರ್ಯಾಕಾಗ್ತೈತಿ?
ಅದೊಂದ್ ಕೆಟ್ಟ ಕನಸಂತ ಮರ್ತ್ ಬಿಡು.
ಹಂಗೆ ನನಗೆ ಮರ್ಯಾಕಾಗಲ್ಲ. ನಾ ಹೇಳ್ತೀನಿ ಕೇಳಿಲಿ, ನೀ ಮದುವೆ ಆಗಿ ಚಂದಾಗಿರು, ನಂದು ಏನು ಅಭ್ಯಂತರ ಇಲ್ಲ. ಆದ್ರೆ ನಾ ಯಾವಾಗ ಫೋನ್ ಹಚ್ತೀನಿ, ಯಾವಾಗ ಒಂದು ಸ್ವಲ್ಪ ಫೋನ್ ಎತ್ತಿ ನಾ ಕರ್ದಕ್ರ ಬರಕ್ ಬಾ.
ನೀ ನನಗ್ ಏನ್ ತಿಳ್ಕೊಂಡಿ ಅದು ಹೇಳ.
ನಿನಗೆ ನಾನು ಮನಸಾರೆ ಪ್ರೀತಿ ಮಾಡಿ ನಾನು ಲವರ್ ತಿಳ್ಕೊಂಡೆ ನಾನು ನಿನಗೆ.
ನೋಡ ಆನಂದ್, ಇಷ್ಟ್ ದಿನ ನಾ ಮದ್ವಿ ಆಗಿರ್ಲಿಲ್ಲ, ಅವಾಗ ಏನ್ ಮಾಡೀನಿ ಮಾಡೀನಿ. ಈಗ ಮದ್ವಿ ಆಗೇತ್ ನಂದ. ಮದ್ವಿ ಆದ್ಮ್ಯಾಗ ನಾ ಅಂತದೆಲ್ಲ ಮಾಡಾಕ್ ಹೋಗಲ್ಲ.
ನೋಡು, ನಿನಗೆ ಬಿಟ್ಟು ನನಗೆ ಬದುಕಕ್ಕಾಗಲ್ಲ. ನಿನಗೆ ನೀನೇ ನನ್ನ ಜೀವ ತಿಳ್ಕೊಂಡಿನ, ನೀ ಇರ್ಲಿಕ್ಕಂದ್ರೆ ನಾ ಏನು ಮಾಡ್ಲಿ ಹೇಳು?
ನೋಡ, ಮದ್ವಿಕಿನ್ ಮುಂಚೆ ಏನ ನೀನು ಪ್ರಾಮಿಸ್ ಮಾಡಿ ನಾನು ಪ್ರಾಮಿಸ್ ಮಾಡೀನಿ, ಹಂಗಂತ ಈಗ ಅದೆಲ್ಲ ನೆನ್ಪ್ ಮಾಡ್ಕೊತಿರಾಕ್ ಆಗಲ್ಲ ಏನ?
ಶ್ವೇತಾ, ನಿಂಗೆ ಮಾಡತ್ತಂದ್ರೆ ನಾನು ನಿಂಗೆ ಬದುಕಕ್ಕೆ ಕೊಡಲ್ಲ. ಏನು ಹೇಳ್ತೀನಿ
ಏನ್ ಮಾಡ್ಕೊಂತಿ ಮಾಡ್ಕೋ, ನಾರಿ ನಿನಗ್ ಸಿಗುದಿಲ್ಲ ಏನ?
ನಾ ನಿಮ್ಮ ಮನೆಗೆ ಬಂದ ಕ್ಷಣ ನಿನ್ನ ಸಂಸಾರದಾಗ ಹುಳಿ ಹೊಂಡ್ತೀನಿ ನೋಡು, ಆಮೇಲೆ ಹೇಳ್ತೇನೆ.
ನೀ ಎಂತದೇ ಮಾಡಿದ್ರು ನನ್ ಗಂಡ ನಂಬಲ್ಲ, ನಂಬಂಗಿಲ್ಲ.
ನಂಬಲ್ಲ? ನಾನು ಹೇಳಿದ್ರು ನಂಬಲ್ಲ ನಿನ್ ಗಂಡ.
ನೀ ಅಲ್ಲ, ನಿಮ್ಮಪ್ಪ ಬಂದ್ ಹೇಳಿದ್ರು ನಂಬಂಗಿಲ್ಲ.
ಇದೇ ಮಾತಿರ್ಲಿ, ನಿನಗೆ ನಾ ಈ ಸದ್ ಬಿಟ್ರೆ ಕೇಳಿ, ನಾನು ನಿನ್ಗೆ ಒಟ್ಟ ಬಿಡೋದಿಲ್ಲ, ನೆನ್ಪಿಟ್ಕೋ.
ಹೋಗಿಲ್ಲ ನೀನ್. ಏ ನನ್ ಹಿಂದ್ ಬರೋದು ಬಿಟ್ಟು ಬಿಡು, ನಿನ್ ಪಾಡಿಗ್ ನೀರು ನನ್ ಪಾಡಿಗ್ ನಾ ಇರ್ತೀನಿ.
ನಾ ಒಟ್ಟು ನಾನು ನಿನ್ ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ.
ಏನ್ ಮಾಡ್ಕೋತಿ ಮಾಡ್ಕೋ.
ಶ್ವೇತಾ, ನಿನಗೆ ಲಾಸ್ಟ್ ಟೈಮ್ ಬೆಸ್ಟ್ ಹೇಳಕ್ತೇನೆ, ನನ್ನ ಪ್ರೀತಿನ ಒಪ್ಕೋಬೇಕು.
ಆಗುದಿಲ್ಲ. ಏನ್ ಮಾಡ್ಕೊಳಂಗದ್ಯಾ ಆನಂದ?
ನಾ ಏನು ಮಾಡಲ್ಲ, ಮಾಡೋದೆಲ್ಲ ಈ ಮೊಬೈಲ್ ಮಾಡ್ತೈತಿ. ನಿಂದು ನಂದು ಎಲ್ಲ ಬಯೋಡೇಟಾ ಅದಾವ ಇದ್ರಾಗ.
ನೋಡ ಆನಂದ, ನೀ ನಿಜವಾದ ಪ್ರೀತಿ ಮಾಡಿದ್ದಂದ್ರ ನಾ ಇಷ್ಟಪಟ್ಟ ಹುಡುಗಿ ಎಲ್ಲಿದ್ರು ಸುಖವಾಗಿ ಬಾಳ್ಲಿ ಅಂತ ನೀನು ಅದ ಬಯಸ್ತಿದ್ದಿ. ನೀ ನನಗೆ ನಿಜವಾದ ಪ್ರೀತಿ ಮಾಡಿಲ್ಲ.
ನಾನು ನಿನಗೆ ಇಷ್ಟಪಟ್ಟಿನ ಹೇಳಿ ನಿನಗೆ ಬಿಡಕ್ಕೆ ನನ್ನ ಮನಸ್ಸು ಒಪ್ಪಲಾಗೈತಿ.
ಅದೇ ನನಗ್ ಇಷ್ಟಪಟ್ಟಿಲ್ಲ, ನನ್ ಮನ್ಸ್ ನೋಡಿ ಇಷ್ಟಪಟ್ಟಿಲ್ಲ. ನೀ ಬರೀ ನನ್ ಮನೆ ಮೈ ಎಲ್ಲ ನೋಡಿ ಇಷ್ಟಪಟ್ಟಿನಿ, ಅದ್ರ ಸಂಬಂಧ ಹಿಂಗ್ ಮಾಡಾತೀನಿ.
ಅದು ನನಗೇನು ಗೊತ್ತಿಲ್ಲ, ನನಗೆ ಒಟ್ಟು ನೀ ಬೇಕಂದ್ರೆ ಬೇಕು.
ಏನು ಹೇಳ್ತೇನೆ?
ಸಿಗುದಿಲ್ಲ ಆನಂದನ, ಯಾರಿಗೂ ಸಿಗುದಿಲ್ಲ. ನನ್ ಗಂಡ ಬಿಟ್ಟ ಯಾರಿಗೂ ಸಿಗುದಿಲ್ಲ.
ನನಗೂ ಸಿಗೋದಿಲ್ಲ.
ನಿನ್ಗೂ ಸಿಗುದಿಲ್ಲ. ಏನ್ ಮಾಡ್ಕೋತಿ ಮಾಡ್ಕೋ.
ನನಗೆ ಮೊದಲು ಸಿಕ್ಕಿದ್ದೀನಿ ನೆನಪಿಲ್ಲೇನ ಶ್ವೇತಾ?
ಏ, ಹೇಳಿದ ಒಂದ್ಸರಿ ಅರ್ಥ ಮಾಡ್ಕೊಂಡ್ ಹೋಗ ಆ ಕಡೆ.
ಅಲ್ಲ, ನಾ ಈಕಿಗೆ ಇಷ್ಟು ಪ್ರೀತಿ ಮಾಡ್ಲತ್ತೀನಿ ಮನ್ಸಾರೆ, ನಾನು ಪ್ರೀತಿನೇ ಬೇಡ ತಾಳಕಿ. ಅಂದ್ರೆ ಈಕಿನ ಪ್ರೀತಿನೂ ನಾ ಬಿಡೋದು ಬೇಡ. ಈಕಿನ ಗಂಡಗೆ ಈಕಿ ಎಷ್ಟು ಪ್ರೀತಿ ಮಾಡ್ತಾಳ ಅನ್ನೋದು ನೋಡ್ತೀನಿ. ಈಕಿನ ಮನೆಗೆ ಎಲ್ಲಿ ಹೋಗ್ತಾಳ ಹೋಲಿಕಿ, ಈಕಿನ ಸಂಸಾರ ಎಲ್ಲ ಮುರಿಲಿಕ್ಕಂದ್ರೆ ನನ್ನ ಹೆಸರು ಆನಂದೇ ಅಲ್ಲ.
ಏ, ನೀ ಮತ್ ಬೆನ್ ಹತ್ ಬಂದಿ? ಸ್ವಲ್ಪ ಇಟ್ಟರೆ ಬೈದಿ, ನಿಂಗ್ ಸ್ವಲ್ಪ ನಾಚಿಕೆ ಅನ್ನೋದಿಲ್ಲ?
ಇಲ್ಲ, ಇಲ್ಲಿ ಪತ್ರೆ ಶೆಡ್ನಾಗ ಯಾಕೆ ಬಂದೀನಿ?
ಇಲ್ಲಿ ನನ್ ಗಂಡ ನಂಗ ಅಂಗಡಿ ಹಾಕೊಡತನ.
ಅಂಗಡಿ ಹಾಕಿ ಕೊಡಕ್ತಾನ?
ಹಾ, ನಾ ಬಿಸ್ನೆಸ್ ಮಾಡ್ತೇನ, ಅಂಗಡಿ ಹಾಕೊಡತನ.
ನಿನಗೆ ರಾಣಿ ಹಂಗ ದೊಡ್ಡ ತಾಜ್ ಮಹಲ್ನಾಗ ಇಡ್ಬೇಕಂತ ನಾ ಮಾಡತ್ತೀನಿ, ಇಲ್ಲಿ ಮುಡ್ಕ ಅಂಗಡಿಗೆ ಬಂದು ಇಡ್ತಿ.
ನಿನ್ ತಾಜ್ ಮಹಲ್ ನನ್ಗೇನ್ ಬೇಕಾಗಿಲ್ಲ, ಇಲ್ಲೇ ಪಾರ್ಲರ್ ಹಾಕಕ್ಕೆ ನಾ ಇಲ್ಲೇ ಇರ್ತೀನಿ ನಾ. ನೋಡ, ಈಗ ಇಲ್ಲಿಂದ ಹೋಗ್ಬಿಡ, ನನ್ ಗಂಡ ಬರ್ತಾನ ಮತ್ ಸುಮ್ನೆ ಆಮೇಲೆ ಮತ್ತೆಲ್ಲ ಜಗಳ ಆಕ್ಕವ್.
ಬರ್ಲಿ, ನಿನ್ ಗಂಡ ಬರ್ಲಿ. ನನ್ನ ಗಂಡಗೆ ಅನ್ಸ್ತೇನಂತ ಮಾಡೇನು?
ದೂರ್ ನಿಂತ್ ಮಾತಾಡ್.
ನಾನು ನಿನಗೆ ಭಾಳ ಸರ್ತ ಹೇಳೀನಿ, ನೀವು ಒಟ್ಟ ನನ್ನ ಮಾತು ಕೇಳಲಾಗಿ. ನಿನ್ನ ಜೊತೆ ಬರ್ತೀರಿ ಹೇಳಿ.
ಬರುದಿಲ್ಲ, ಆಗುದಿಲ್ಲ.
ಹಾಂ, ಯಾಕಾಗೋದಿಲ್ಲ?
ಏ, ಒಂದ್ಸರಿ ಹೇಳಿದ ಅರ್ಥ ಆಗಲ್ಲ ನನ್ ಗಂಡ ಬರ್ತಾನ, ಸುಮ್ನೆ ಇಲ್ಲಿಂದ ಹೋಗ್ಬಿಡ.
ನನಗೆ ಒಂದು ಸರ್ತ ಆಗಲ್ಲ, ನೀ 10 ಸರ್ತ ಹೇಳಿದ್ರು ಅರ್ಥ ಆಗಲ್ಲ.
ಹಾ, ದೂರ್ ನಿಂತ್ ಮಾತಾಡದೆ.
ಬಾ, ಗಾಡಿ ಐತಿ, ನಿನಗೆ ಚಂದ ದೊಡ್ಡ ಅಂಗಡಿ ಹಾಕಿ ಕೊಡ್ತೀನಿ. ಇಲ್ಲೇನು ಮಾಡ್ತಿ ಪತ್ರೆ ಸೈಡ್ನಾಗ?
ಬೇಕಾಗಿಲ್ಲ. ನಿನ್ ಅಂಗಡಿ ಬೇಡ, ನೀ ಬೇಡ, ನಂಗೇನು ಬೇಡ. ನನ್ ಗಂಡ ನಾ ಅಷ್ಟೇ ಇರ್ತೀವಿ ಸಾಕ. ನನ್ ಗಂಡ ಎಷ್ಟದ ಮಾಡ್ತಾನ ಅಷ್ಟದಾಗ ಸುಖದಾಗದೇನ.
ಬಾ ಬಾ.
ಏ, ದೂರ್ ನಿಂತ್ ಮಾತಾಡ.
ಎಷ್ಟು ದೂರ ನಿಂತು ಮಾತಾಡಲ್ಲ? ಇಷ್ಟು ದೂರ ನಿಂತೀನಿ, ಇನ್ನೂ ಎಷ್ಟು ದೂರ ನಿಂತು ಮಾತಾಡ್ಲಿ? ಹಾಂ, ಹಲೋ, ಕೇಳ್ಸತ್ತಿಲ್ಲ?
ಕೇಳ್ಸಾತೈತಿ, ದೇವ್ರ ಕಿವಿ ಕೊಟ್ಟಾನ. ನಾ ಹೇಳಿದ್ ನಿನ್ ಕೇಳ್ಸಾತಿಲ್ಲ ಅನ್ಸತ್ತ. ನನ್ ಗಂಡ ಬರೋ ಟೈಮ್ ಆಗೈತಿ, ಹೋಗಿಲ್ಲಿಂದ.
ನಾ ಹೋಗೋದಿಲ್ಲ ನೋಡು, ನಿನಗೆ ಬಿಟ್ಟು ಹೋಗಕ್ಕೆ ಮನಸ್ಸಾಗಲ್ಲ ನನಗೆ.
ಏನ ನಾಚಿಕ್ ಬರುದಿಲ್ಲ? ಮಂದಿ ಹೆಣ್ಮಕ್ಳು ಈಗ ನಿನಗ್ ಬಿಟ್ಟು ಹೋಗಾಕ ಬರುದಿಲ್ಲ ಅಂತ ಹೇಳ್ತಿ.
ಅವಾಗ ಪ್ರೀತಿ ಮಾಡಕ್ಕೆ ನನಗೆ ನಾಚಿಕೆ ಬರ್ತಿದ್ದಲ್ಲ? ಹಾಂ, ನಾಚಿಕೆ
ಅದು ಮದ್ವಿಕಿನ್ ಮುಂಚೆ ಏನ, ಮದ್ವಿಕಿನ್ ಮುಂಚೆ ಏನಾಗೈತಿ ನಾ ಅದೆಲ್ಲ ನೆನ್ಪಾರೇನೆ.
ನಾನು ನೆನಪಾರಿಲ್ಲ, ನೀ ಹಾರಿದ್ರೆ ನಾ ಹಾರ್ಬೇಕಲ್ಲ. ನನ್ನ ಮನಸ್ನಾಗ ಅಟ್ಟೆ ಕೂತವು ನೆನಪು.
ನೋಡ, ನನ್ ಗಂಡ ಬರತಾನ, ಹಿಂಗೆಲ್ಲಾ ಮಾಡಾಕ್ ಹೋಗ್ಬೇಡ, ನೀ ಈಗ ಇಲ್ಲಿಂದ ಹೋಗ.
ಹೋಗೋದಿಲ್ಲ, ನೀ ಏನು ಮಾಡ್ತಿ ಮಾಡು, ನಾ ಹೋಗೋದಿಲ್ಲ. ನಿನಗೆ ಬಿಟ್ಟು ಮಾತ್ರ ಹೋಗೋದಿಲ್ಲ.
ಹ್ಞೂ, ಕಾರ್ ಯಾರ್ದಿದು? ನಮ್ಮ ಅಂಗಡಿ ಬಂದು ನಿಂತಲ್ಲ, ಯಾರು ನೋಡ.
ಶ್ವೇತಾ, ಯಾರಿವ್ರು ನಮ್ಮನೆ ಬಂದಾರ?
ಇವ್ರ ನನ್ ಕಾಲೇಜ್ ಫ್ರೆಂಡ್ ರೀ.
ನಿಮ್ಮ ಕಾಲೇಜ್ ಫ್ರೆಂಡಾ?
ಹಾ ರೀ.
ಮತ್ ನಿಂದಿಸ್ ಕೇಸ್ ಮಾತಾಡ್ಸಕತ್ತಿಲ್ಲ?
ಹಾ, ಅದೇ ರೀ.
ಹಾ, ಚಾಗಿ ಮಾಡಿದೆಲ್ಲ?
ಚಾ ಇಲ್ಲ ಹಂಗ್ ಮಾಡುದ್ರಿ, ಅಂಗಡ್ಯಾಗ ಏನೂ ಇಲ್ಲ.
ಹೌದಾ, ಆರಾಮದಿರಿ?
ಹಾ.
ಹಾಂ, ಆರಾಮ್ ಸರ್, ನೀವು ಆರಾಮದ್ರಿ?
ಹಾ, ಆರಾಮದೇನ್ರಿ.
ಅದೇ ರೀ,
ಹೇಳ್ಬೇಕಲ್ಲ ಹಿಂಗ್ ಬಂದಾರ ಅಂತೇಳಿ. ಹಾ
ಹಾ, ಅದೇ ನಾನು ನೋಡಿರ್ಲಿಲ್ರಿ ಅವ್ರ, ಆಮೇಲೆ ನಾನ್ ನೋಡಿ.
ಮನಿ ಹಾ ಹಾ ಮನಿಗ್ ಕರ್ಕೊಂಡು ಹೋಗಿ ಚಾ ಮಾಡ್ಬೇಕು.
ನಾ ಇಲ್ಲಿ ಹೊಂಟಿದ್ದೆ ರೀ, ನೋಡಿದವ್ರಿಗೆ.
ಏ ಬ್ಯಾಡ್ ಹೇಳ್ರಿ.
ಇಲ್ಲ, ಕರ್ಕೊಂಡು ನಡಿ, ಭಾಳ ದಿನಕ್ಕೆ ಬಂದಾರ ನಿಮ್ಮ ಫ್ರೆಂಡ್ ಅಂತಿದ್ದಿ, ಕರ್ಕೊಂಡು ನಡಿ ಶ್ವೇತಾ.
ಬ್ಯಾಡ್ ಬ್ಯಾಡ್ರಿ, ಚಾ ಏನ್ ಬ್ಯಾಡ್ರಿ, ಹಂಗೆ ಮಾತಾಡ್ಕೊಂಡ್.
ಹಾ, ಇಲ್ಲ ಬಂದಾರ, ಗೆಸ್ಟ್ ಬಂದಾರಲ್ಲ ಮನಿಗೆ.
ಇಲ್ಲ ಹೇಳ್ರಿ, ಮಾತಾಡೋದು ಮುಗೀತ್ರಿ, ಅವ್ರ ಅದ ಹೊಂಟಿದ್ರಿ.
ಇಲ್ಲ, ಚಾದ್ ಮಾಡ್ಕೊಂಬ, ನಾನು ಕುಂದಿರ್ತೇನೆ.
ಬ್ಯಾಡ್ ಬ್ಯಾಡ್ರಿ.
ಹಾ, ಮನಿಗಾರ ಕರ್ಕೊಂಡು ನಡಿ.
ನಿಮ್ಗೊಂದು ಮಾತು ಹೇಳ್ಬೇಕಾಯ್ತರ,
ಏನ್ ಹೇಳ್ರಿ?
ಬರ್ರಿ.
ಏನ್ ಶ್ವೇತಾ ಅದ?
ನೋಡಿ ಸರ, ನೀವು ನೋಡಕ್ಕೆ ಡೀಸೆಂಟ್ ಮನುಷ್ಯ ಕಾಣ್ಲತ್ತೀರ ನನಗೆ.
ಹಾ ಹಾ
ನಾ ಹಿಂಗೆ ಹೇಳ್ತೀನಿ ತೋಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಹುಡುಗಿ ನಾ ಭಾಳ ಲವ್ ಮಾಡ್ತಿದ್ದೆ ಮೊದಲು, ಕರೆನೆ.
ಹಾ ರೀ.
ಆಕಿಗೆ ಕರ್ಕೊಂಡು ಗೋವಾ, ಮಹಾರಾಷ್ಟ್ರ, ಪಾಚ್ಕಾನಿ, ವಾಯಾ, ಮಹಾಬಲೇಶ್ವರ, ಪೂನಾ, ದೆಹಲಿ, ಬಾಂಬೆ ಎಲ್ಲ ಕಡೆ ತಿರುಗಾಡಿದೆ ನಾ.
ಹಾ ಹ್ಞೂ
ಆಕಿ ಇನ್ನೂ ನನ್ನ ಜೊತೆ 15 ದಿನ 20 ದಿನ ಇರಕ್ಕೆ ಇಷ್ಟಪಡ್ತಾಳೆ. ಮೊದಲು ಗೋಳಗುಮ್ಮಟ, ತಾಜ್ ಮಹಲ್, ಇವು ಏನೇನು ಅದಾವಲ್ಲ, ಇಬ್ರಾಹಿಂ ರೋಜಾ, ಬಿಜಾಪುರದಾಗ ಆದಿಲ್ ಶಾಹಿ ಕಟ್ಟಿದ ಕಟ್ಟಡಗಳು, ಅವೆಲ್ಲ ತೊಗೊಂಡು ತಿರುಗಾಡಿನ ಆಕಿಗೆ.
ಹ್ಞೂ
ಆಕಿಗೆ ಅಷ್ಟು ಪ್ರೀತಿ ಮಾಡ್ತಿದ್ದೆ. ಈ ಆಕಿ ಪ್ರೀತಿನ ನೆನಪಾಡ್ಬಿಟ್ಟಾಳ್ರಿ ಎಲ್ಲ.
ಇಲ್ಲ ಇಲ್ಲ
ನಾ ಹೇಳ್ದೆ ಆಕಿಗೆ.
ಬ್ರದರ್, ನಿಮ್ಮ ಹೆಸರೇನು ಹೇಳ್ರಿ?
ಆನಂದ್ ಅಂತ ಹೇಳಿ.
ಆನಂದರ, ಒಂದು ನಿಮಿಷ ಈ ಕಡೆ ಬರ್ರಿ, ನಾನು ಹೆಂಡತಿ ಕಿವಿ ಕೇಳಬಾರ್ದು.
ಹ್ಞೂ
ಮೊದಲು ಏನೋ ಆಗ್ಯಾದ ಹೋಗ್ಯಾದ ಮಾಡೀರಿ, ಮದುವೆ ಆಕಿಂತ ಮುಂಚೆ ತಿಳಿದರೆ ಏನೋ ಮಾಡ್ಯಾಳ. ಮದುವೆ ಮಾಡ್ಕೊಂಡು ಕೇಸಿ ಈಗ ಆಕಿ ನನ್ನ ಹೆಂಡತಿ, ನನ್ನ ಧರ್ಮಪತ್ನಿ ಅದ.
ಹ್ಞೂ
ಹಾಂ, ದಯವಿಟ್ಟು ಕೂಡಿ ಸಂಸಾರದಾಗ ಹುಳಿ ಹಿಂಡಕ್ಕೆ ಹೋಗ್ಬೇಡಿ. ಈ ವಿಷಯ ನನ್ನ ಹೆಂಡತಿ ಕಿವಿ ಬಿದ್ರ ಆಕಿ ದುಃಖ ತಾಳಕ್ಕಾಗ್ಲಾರ ಹೇಳ್ತಾಳ್ರಿ.
ಹ್ಞೂ
ದಯವಿಟ್ಟು ಆನಂದ, ಇದು ನನ್ನ ಮುಂದೆ ಹೇಳ್ದಂಗೆ ಆಕಿ ಮುಂದೆ ಹೇಳಕ್ ಹೋಗ್ಬೇಡ್ರಿ, ಪ್ಲೀಸ್ ರೀ ಆನಂದ.
ಅಲ್ರಿ, ನಾನು ಇಷ್ಟು ಜಗತ್ತಿನಾಗ ಗಂಡಸರು ನೋಡೀನಿ, ಇಷ್ಟು ಆಕಿನ ಜೊತೆ ಅದೇನಿ ಅಂತಂದು ಹೇಳಿದ್ರು ನೀವು ನಂಬಕ್ತಾ ಇರಲಿಲ್ಲಲ್ಲ.
ಹ್ಞೂ ಇಲ್ಲ ಇಲ್ಲ, ಪ್ಲೀಸ್ ರೀ ಆನಂದ, ಒತ್ತಿ ಒತ್ತಿ ಹೇಳಕ್ ಹೋಗ್ಬೇಡ್ರಿ. ಮೊದಲು ಏನೋ ಒಂದು ಕಾಲೇಜ್ ಹುಡುಗರು ಇದ್ರಾಗ ಮಾಡಿರ್ತಾರೆ, ಎಲ್ಲೋ ಒಂದು ಗ್ರೂಪ್ನ್ಯಾಗ ಏನೋ ಮಾಡಿರ್ತಾರೆ, ತಿಳಿದು ತಿಳಿದು ಏನೋ ತಪ್ಪು ಮಾಡಿರ್ತಾರೆ ಆನಂದ.
ಹ್ಞೂ ಹ್ಞೂ
ದಯವಿಟ್ಟು ಇಂಥ ಏನೋ ಆಗಿ ಹೋಗ್ಯದ, ದಯವಿಟ್ಟು ಕೂಡಿ ಸಂಸಾರ ಇದು ಮಾಡಕ್ ಹೋಗ್ಬೇಡ್ರಿ. ಈ ವಿಷಯ ನನ್ನ ಮುಂದೆ ಹೇಳ್ದಂಗೆ ಆಕಿನ ಮುಂದೆ ಹೇಳಕ್ ಹೋಗ್ಬೇಡ್ರಿ ಆನಂದ, ದಯವಿಟ್ಟು ಪ್ಲೀಸ್ ರೀ ಆನಂದ, ನಿಮ್ಗೆ ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ.
ಅಲ್ರಿ
ಅಲ್ಲ, ಇವ ನನ್ ಗಂಡಗ್ ಸೈಡ್ ಕರ್ಕೊಂಡೋಗಿ ಏನ್ ಹೇಳಾತನ? ನನ್ ಗಂಡ ಏನಾರ ಅದು ನಂಬಿ? ಇಲ್ಲ ಬಿಡು, ನನ್ ಗಂಡ ನಂಬುದಿಲ್ಲ. ಭಾಳ ಚಲೋ ಅದ ನನ್ ಗಂಡ. ನನ್ ಗಂಡ ಹೆಂಗದಾರ ಅಂತ ನಂಗ್ ಗೊತ್ತು.
ಅಲ್ರಿ, ನಿಮ್ಗೊಂದು ಸ್ವಲ್ಪ ಸಿಟ್ಟು ಬರಲ್ದ? ಉಪ್ಪ ಖಾರ ಏನ್ರ ತಿಂತೀರಿ ಇಲ್ಲ? ಮನುಷ್ಯರು ಎದರಿಲ್ಲ, ಗಂಡಸರು ಎದರಿಲ್ಲ? ಅಲ್ರಿ, ನಾ ಆಕಿನ ಜೊತೆ ಅದೇನಿ ಅಂತಂದು ಹೇಳಾಕ್ತೀನಿ ಮನಸ್ಸು ಬಿಚ್ಚಿ, ಹೇಳಿದ್ರು ನಂಬಲಾಗಿರಪ್ಪ. ಹೆಂಗ್ರಿ ನೀವು?
ಆನಂದ, ಸೊಕಾಸ್ ಮಾತಾಡು. ನೀ ಹೇಳ್ತಿಲ್ಲ ಉಪ್ಪು ಖಾರ ಎಲ್ಲ ತಿಂತೀವಿ. ಈ ವಿಷಯನ ನನ್ನ ಹೆಂಡ್ತಿಗೆ ಹೇಳಿ ನಾ ಹೊಡೆಯೋದು ಬಡಿಯೋದು ಮಾಡೋದ್ರಿಂದ ಆಕಿ ಏನು ಕೆನಾರ ಮಾಡ್ಕೊಂಡಂಗ ಆಗ್ಯಾದ ಹೋಗ್ಯದ, ತಪ್ಪು ಏನೋ ಮಾಡ್ಯಾದ, ಕ್ಷಮ ಮಾಡ್ಕೇಸಿ ಒಂದು ಹೊಸ ಜೀವನ ಭಾಳ ಮಾಡಾಕತ್ತೀವಿ. ಹಾಂ, ಅನ್ಯೋನ್ಯವಾಗಿ ಇದ್ದೀವಿ. ಅದಕ್ಕೋಸ್ಕರ ಕೂಡಿ ಸಂಸಾರಕ್ಕೆ ಇದು ಮಾಡಬೇಡಪ್ಪ ಆನಂದ, ದಯವಿಟ್ಟು.
ನೀ ಎಷ್ಟೇ ಹೇಳಿದ್ರು ನನ್ ಗಂಡ ನಂಬುದಿಲ್ಲ. ಯಾಕಂದ್ರ ನನ್ ಗಂಡ ನನ್ನಂತೆ ಅದಾನ. ದೇವ್ರ ನನಗ ನಿನಗ್ ದೂರ್ ಮಾಡಿನ ಚಲೋ ಮಾಡ್ಯಾನ. ನೀ ಇಂಥ ಅದಿಯತ್ ಗೊತ್ತಿದ್ರ ನಾನ್ ಹಿಂಗ್ ಲವ್ವ ಮಾಡ್ತಿರ್ಲಿಲ್ಲ.
ನಿಮ್ಗೇನೂ ಸಿಟ್ಟು ಬರ್ತಾ ಇಲ್ಲ?
ನೋಡಪ್ಪ ಆನಂದ, ಸಿಟ್ಟು ಯಾಕೆ ಬರಲ್ಲ? ಸಿಟ್ಟು ನನಗೂ ಬರ್ತೈತಿ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರೆ ಏನು ಮಾಡೋಕ್ಕಾಗಲ್ಲ. ನನ್ನ ತಿಳುವಳಿಕೆಯಿಂದ ತಿಳಿಸಿ ಹೇಳಿ ಬುದ್ಧಿ ಹೇಳಿ ಎಲ್ಲ ಸಾಲ್ವ್ ಮಾಡಕ್ಕೆ.
ಅಂದಂಗೆ ಏನು ಕೆಲಸ ಮಾಡ್ತೀರಿ ಸರ್ ನೀವು?
ನಾನು ರೀ ಕನ್ನಡ ಶಾಲೆ ಟೀಚರ್ ಅದೀನಿ ರೀ.
ಟೀಚರ್ ಅದ್ರಿ?
ಹಾಂ ರೀ.
ಅದಕ್ಕಲ್ಲೇ ಇಷ್ಟೆಲ್ಲ ಬುದ್ಧಿ ನಮ್ಗೆ ಹೇಳಾಕ್ತೀರಿ ನೀವು.
ಹ್ಞೂ.
ನಿಮ್ಗೆ ಒಟ್ಟ ಸಿಟ್ಟ ಏನೂ ಇರಲ್ಲ ಅನ್ನಿಸ್ತೈತೆ. ಅಂದಂಗೆ ನಿಮ್ಮ ಪಾದ ಸೇವೆ ಮಾಡ್ಬೇಕಂತ ಮಾಡಿ ನಾ ಜರ ಕಾಲು ಚಪ್ಪಲಿ ಕಳಿತೀರಿ?
ಏ ಏ ತಗೋರಿ.
ಒಂದು ಸ್ವಲ್ಪ ಆಶೀರ್ವಾದ ಮಾಡ್ರಿ ನನಗೂ.
ತಗೋರಿ ತಗೋರಿ. ಆ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ನಿಮಗೆ.
ನಿಮ್ಮದೇ ಗುಣ ನಮಗೂ ಬರಲ್ರಿ.
ಇಲ್ಲ, ಎಲ್ಲ ಚಲೋ ಆತ.
ನಾ ಇಷ್ಟೆಲ್ಲ ಮನಸ್ಸು ಬಿಚ್ಚಿ ಹೇಳ್ದೆ, ಎಲ್ಲ ಹೇಳ್ದೆ ಅಂದರು ನೀವು ನಿಮ್ಮ ಹೆಂಡತಿಗೆ ಬಿಟ್ಟು ಕೊಡಲ್ಲ ಒಟ್ಟ. ಸರ್, ನಂಗೆ ಹೇಳ್ತಂತ ಒಟ್ಟ ತಪ್ಪು ತಿಳ್ಕೊಬೇಡ್ರಿ.
ಹಾಂ. ಇಲ್ಲ ಇಲ್ಲ, ಹೇಳು ಹೇಳಪ್ಪ ಆನಂದ್, ಹೇಳ.
ಇದೇ ಪ್ರೀತಿ ಕಡಿತನ ಇರ್ಬೇಕು ನಿಮ್ಮ ಇಬ್ಬರದು.
ಹ್ಞೂ. ಏ ಇರ್ತದೆ ಇರ್ತದೆ.
ನಾವು ಒಂದು ವರ್ಷ ಬಿಟ್ಟು ಬರ್ತೇನೆ ರೀ, ಬಂದು ನಿಮ್ಮ ಇಬ್ಬರಿಗೆ ನೋಡ್ತೀನಿ.
ಬಾ ಬಾ. ಹ್ಞೂ.
ನೀವು ಇದೇ ರೀತಿ ಅದಿರೋ ಇಲ್ಲ ಅಂತ ಹೇಳಿ. ನೀವು ಒಂದು ವೇಳೆ ಏನ್ರ ಆಕಿ ಟಾರ್ಚರ್ ಮಾಡಿದ್ರೆ ನಾ ಕರ್ಕೊಂಡು ಹೋಗ್ಬಿಡ್ತೇನೆ ನೋಡ್ರಿ ಆಕಿ.
ಬಾ ಬಾ ಬಾ. ಏ ಇಲ್ಲ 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 ದೋಸ್ತ, ಏನು ಇದು ಮಾಡಬೇಡ. ಒಂದು ವರ್ಷ ಬಿಟ್ಟು ಬಾ, ಚಾ ಗೀ ಕುಡ್ದು ಕೇಶ್ ಹೋಗೋತಿ. ಈ ಚಾ ಕುಡ್ಸ ಮನ್ಸಿಲ್ಲ ನನಗೆ. ಈಗ ಹೋಯ್ ಬಾ.